ಅಬ್ಬಬ್ಬಬ್ಬಬ್ಬ.
ಗುಮಾಸ್ತರೇ, ಹೀಗೆ ಕೂಗುತ್ತಿರುವಿರಿ?
ಏನ ಕೂಗುದ್ ಹಾಳಾಗಿ ಹೋಗಲ್ರಿ. ಏನು ಮದುವೆ ಐತನ್ರಿ ಸ ನಿಮ್ಮದು? ಅಪ್ಪ ನಿಮ್ಮ ನಿಮ್ಮ ಮಗಂದ್ರಿ ಭರ್ಜರಿ ಮದುವೆ ರೀ. ಏನು ಹೇಳಿ ಅದ್ರ ಆಟ, ಏನು ಛತ್ತ, ಏನು ಊಟ, ಏನು ಸ್ವಾಮಿಗಳ ಮಂತ್ರ, ಒಬ್ಬೊಬ್ಬೊಬ್ಬೊಬ್ಬ ಭಾಳ ನಾವು ತಾತಡ್ರಿ.
ಗುಮಾಸ್ತರೇ, ಏನು ಹೇಳುತ್ತಿರುವಿರಿ? ನನ್ನ ಮಗನ ಮದುವೆ ಅದು ಯಾರ ಜೊತೆಗೆ?
ರಾಮನ ತಂಗಿ ಶಿಲ್ಪಾನ್ ಜೊತೆ ರೀ.
ಏನು, ಆ ಬಡ ಕುಣಿಯ ಶಿಲ್ಪಾಳ ಜೊತೆ ನನ್ನ ಮಗನ ಮದುವೆ? ಲೇ ಗುಮಾಸ್ತ, ಸುಳ್ಳು ಬೊಗಳುತ್ತಿರುವೆ. ನನ್ನ ಮಗ ಮದುವೆ ಆಗಲು ಸಾಧ್ಯವೇ ಇಲ್ಲ.
ಅಲ್ರಿ ಇದನ್ನೇರ ನಾ ಏನ್ರಿ ನೀವು ಸುಳ್ಳು ಏನ್ರ? ಇಲ್ಲ ನೋಡ್ರಿ, ಇದ ಕೈಲಿ ಅಕ್ಷತೆ ಕಾಳು ಹಾಕಿ ಹೊಟ್ಟೆ ತುಂಬ ಊಟ ಮಾಡಿ ಏನು ಬಾಯಾಗ ನೀರು ಹಾಕೊಂಡಾವ, ಇಲ್ಲಿ ನೀವು ಹೊರಸಲಕ್ಕೆ ಬಂದು ನೀರು ಉಗುಳಿ ನೋಡ್ರಿ.
ಏನು, ಒಬ್ಬ ಕೋಟ್ಯಾಧೀಶರನ ಏಕೈಕ ಮಗ ಒಂದು ಬಡ ಬಿಕಾರಿಯ ಕೈ ಹಿಡಿದನೆ. ಅದು ನಾನು ವರಿಸಲು ಹೋದ ಹೆಣ್ಣಿನ ಜೊತೆಗೆ ನನ್ನ ಮಗ ತಾಳಿ ಕಟ್ಟಿದನೆ. ಲೇ ಕಿರಣ್, ನೀನು ಮದುವೆಯಾಗುತ್ತೇನೆಂದ ನನ್ನ ಮುಂದೆ ಹೇಳಿದರೆ ದೇವಲೋಕದ ಸುಂದರಿಯರಾದ ರಂಬೆ, ಊರ್ವಶಿಕೆ ಊರ್ವಶೆ ಮೇನಕೆಯರಂತಿರುವ ರೂಪವತಿ ಹೆಣ್ಣುಗಳ ಜೊತೆ ನಿನ್ನ ಮದುವೆ ಅದ್ದೂರಿಯಿಂದ ಮಾಡಿಬಿಡುತ್ತಿದ್ದೆ. ಹೋಗಿ ಹೋಗಿ ನನ್ನ ಮರ್ಯಾದೆಗೆ ಕಳಂಕ ತರುವಂತ ಕೆಲಸ ಮಾಡಿಬಿಟ್ಟಿಯಲ್ಲೋ ಮೂರ್ಖ.
ಇನ್ನು ಏನು ಮಾಡೋಕ್ಕಾಗಲ್ರಿ, ಆಗಿದಾಗಿ ಹೊತ್ತು ನಾವಿನ್ನು ಏಟ್ ಏನು ಮೊದಲು ಕೆಲಸ ಇಲ್ಲ. ಅಕಸ್ಮಾತ್ ನೀವು ಏನಾರ ಮಾಡಕ್ ಹೊರತಕೋರ್ನು ಸುಮ್ಮನೆ ಬಿಡ್ತಾರನ್ರಿ. ಕಾನೂನಿನ ಪ್ರಕಾರ ಹ ಪೊಲೀಸ್ ಮಾಮಾಗಳನ್ನ ಬಂದು ನಮ್ಮನ್ನ ಮಗ್ಲಿಕ್ಕೆ ಎಲ್ಲೂ ಮುರಿತಾರ. ಅದ ರೀ ಅವ್ನು ಈಗಿನ ಕಾಲದ ಹುಡುಗ ಹುಡುಗಿನ ಹಂಗ ಒಟ್ಟ ನಾವು ಹಿರಿಯರ ಮಾತ ಕೇಳಕ್ ಹೊರತಾವ. ತಾವು ತಾವ ತಾವು ತಾವು ಲವ್ ಮಾಡ್ತಾ ಹಾಯ್ ಬಾಯ್ ಅನ್ಕೋ ತಾವು ಹೊಕ್ಕಾವ, ತಾವ ಮದುವೆ ಆಗೋದು, ತಾವ ಎಲ್ಲ ಮಾಡ್ಕೊಂಬಂದ್ ಮದ್ವೆ ಮಾಡ್ಕೊಂಬಂದ್ ಮತ್ತೆ ಆಶೀರ್ವಾದ ಮಾಡಕತ್ತೇಳಿ ತಂದೆ ತಾಯಿ ಹತ್ರ ಬರ್ತಾರ. ಅವಾಗ ಆಶೀರ್ವಾದ ಮಾಡ್ಲಿಕ್ಕಂದ್ರ ಚಾಲು ನೋಡ್ರಿ. ಅವಾಗ ನಾ ಊರ್ಲಾಕೋತನು ಏನೇನೋ ತಗೊಂಡ್ ಸಾಯ್ತನ ಅಂತ ಹೇಳ್ತಾರ. ಅದಕ್ಕೆ ರೀ ಇಷ್ಟೆಲ್ಲ ಆಮೇಲೆ ಏನದ ನಮ್ಗ ಮೂಲ ಆಗುದ, ಹೌದಿಲ್ರಿ? ಬಿಟ್ಟು ಬಿಡುದ್ರಿ ಸುಮ್ಮ ಅವ್ರ ದೈವದಾಗ ಏನೈತದ ಆಕತಿ.
ಗುಮಾಸ್ತರೇ, ನನ್ನ ಮನೆತನಕ್ಕೆ ಅವಮಾನ ಕೊಡ್ಲಿ ಪೆಟ್ಟು ಹಾಕಿದ ರಾಮ್ಯ ಲಕ್ಷ್ಮಣರಿಗೆ ಒಂದು ಗತಿ ಕಾಣಿಸಲೇಬೇಕು. ಇದರ ಸೇಡಿನ ಕಿಡಿ ಹೊತ್ತಿಸಲೇಬೇಕು. ಈ ನನ್ನ ಸೇಡು ನಂದಬೇಕಾದರೆ ಆ ರಾಮ್ಯ ಲಕ್ಷ್ಮಣರ ಸಮಾಧಿ ಸಿದ್ಧವಾಗಲೇಬೇಕು.
ಹಾ ಚಾಲು ಆತ್ ನೋಡ್ರಿ. ಇನ್ನು ಇನ್ನು ಇಪ್ಪತ್ತೊಂದನೇ ಶತಮಾನ ಕುರುಕ್ಷೇತ್ರ ಐತ.
ಏನ್ರಿ ಗುಮಾಸ್ತ್ರೆ, ಕುರುಕ್ಷೇತ್ರ ಯುದ್ಧ ಅಂತ ಏನೇನೋ ಬಡಬಡ್ಸಾಕತ್ತಿರಲ್ಲ?
ಹಾ, ಈ ಯುದ್ಧಕ್ಕೆ ಇನ್ನಷ್ಟು ಮೆರಗ ಬಂತ್ ನೋಡ್ರಿ, ಶುರುವಾತೇನ
ಓ, ಆ ವಿಷಯ
ಅಂದ್ರ ತಮಗ
ಗೊತ್ತುಂಟು. ಶ್ರೀಮಂತ ಪ್ರೇಮರಾಜ್ ಏಕೈಕ ಸುಪುತ್ರ ಕಿರಣ್ ಕುಮಾರ್ ಅವರ ಮದುವೆ ಆ ಬಡಕುಣ್ಣಿ ಜೊತೆ ಶಿಲ್ಪಾ ಜೊತೆ ಆಯ್ತಂತೆ. ಆ ವಿಷಯ ತಿಳಿತು ನಾವು ಇಲ್ಲಿಗೆ ಬಂದಿದ್ದೇವೆ.
ಶಿವರಾಜ್, ನಾವಿನ್ನು ಸುಮ್ಮನೆ ಕೂಡಬಾರ್ದು. ಆ ಬಡ ಬಿಕಾರಿ ರಾಮ ಲಕ್ಷ್ಮಣರಿಗೆ ಒಂದು ಗುರಿ ಗತಿ ಕಾಣಿಸಲೇಬೇಕು. ಈ ಗುರಿಯನ್ನು ನಾವು ಸಾಧಿಸಲೇಬೇಕು.
ಸಾವ್ಕಾರ
ಗುಮಾಸ್ತರೇ, ಬೇಗ ಇದಕ್ಕೊಂದು ಪ್ಲಾನ್ ಹೇಳಿ.
ಸಾವ್ಕಾರ, ನಾ ಇರಕ್ಕಾಗ್ಲಿ ನೀವು ಯಾಕೆ ವಿಚಾರ ಮಾಡ್ತೀರಿ? ನೀವು ಹ್ಞೂ ಅನ್ರಿ, ಆ ರಾಮ ಲಕ್ಷ್ಮಣರ ತಲಿ ತಂದು ನಿಮ್ಮ ಮನೆ ಬಾಗಿಲಿಗೆ ಹಾಕ್ತೇನ್ರಿ ಸಾವ್ಕಾರ.
ಶಬ್ಬಾಷ್ ಕರೆಯ ಶಬ್ಬಾಷ್, ನಿನ್ನ ಧೈರ್ಯ ಶೌರ್ಯ ನೋಡಿ ಮೆಚ್ಚಿಕೊಳ್ಳಲೇಬೇಕಾಯ್ತು. ಅವರು ನಮ್ಮ ಮೇಲೆ ಸೇಡು ತೀರ್ಸಿಕೊಳ್ಳಲು ಬರ್ಬೋದು, ಅದಕ್ಕಿಂತ ಮುಂಚೆ ಅವ್ರನ್ನ ಅಲ್ಲೇ ಹುಟ್ಟಡಿಸಲೇ ಬರಬೇಕು.
ಗುಮಾಸ್ತರೇ,
ಓದಿನಾರ
ಈ ಕೆಲಸ ಹೆಂಗ್ ಮಾಡ್ಬೇಕತ್ತ ನೀವು ಒಂದು ಪ್ಲಾನ್ ಹೇಳ್ರಿ.
ಅವನು ಎಲ್ಲಕ್ಕೂ ನನಗೆ ಏನ್ ಮಾಡಿ ಇರೋದು ಒಂದು ತೆರಿ ಅವನು ಹೊಯ್ಕೋತ ಒಂದು ಕೆಲಸ ಮಾಡೋತನ್ರಿ ನಾ. ಇದೆಲ್ಲ ಸುದ್ದ ಬೇಕಾರ ಮಾಡ್ಬಿಡ್ತಾರ ತಾನ ಪ್ಲಾನ್ ಹಾಕತ್ತೆ.
ಸಾವ್ಕಾರ್ಯ, ಗುಮಾಸ್ತರು ಹೇಳುವ ಮಾತಿನಲ್ಲಿ ನೂರಕ್ಕೆ ನೂರು ಸತ್ಯ ಇದೆ. ನಮಗ ಧೈರ್ಯ ಬರ್ಬೇಕಾದ್ರ ಕುಸಾಪ್ ಮತ್ತೆ ಅಂತ ತೀರ್ಥ ತಗೊಲೇಬೇಕು.
ಕರಿಯ, ಮೊನ್ನೆ ತಂದಿದ್ರಾಗ ಇನ್ನೂ ಇರ್ಬೇಕಲ್ವಾ?
ಸಾವ್ಕಾರ, ಕುಸಾಪ್ ಜಾತ್ರೆ ಬರ್ತಂತ ತೇಳೆ ಒಂದು ಬಾಕ್ಸ್ ತೆಗೆದಿಟ್ಟನ್ರಿ, ತಂದು ಕೊಡ್ತೇನ್ರಿ ಸಾವ್ಕಾರ.
ಕರಿಯ, ಹಂಗಾದ್ರ ತಡ ಯಾಕೆ ಮಾಡಾತೀವೋ? ಬೇಗ ಬೇಗ ತೆಗೆದುಕೊಂಡ್ ಬಾ.
ನನಗೊಂದು ಸ್ವಲ್ಪ ಹೆಚ್ಚಿಗೆ ಹಾಕ್ರಿಪ್ಪ.
ಸಕರ, ನನಗೀಗ ಒಂದು ಪ್ಲ್ಯಾನ್ ಬತ್ರಿ. ನಿಮ್ಮ ಮ ನಿಮ್ಮ ಮಗ ನಿಮ್ಮ ಮನೆಗೆ ವಾಪಸ್ ಬರೋದಕ್ಕ ಆ ರಾಮ್ಯಾನ ಮನೆಗೆ ಹೋಗಿ ಆ ನೋವು ಸಂಸಾರ ಚಿತ್ರ ಚಿತ್ರ ಮಾಡ್ಬೇಕು ನೋಡ್ರಿ. ಅದಕ್ಕೆ ನೀವು ಅಲ್ಲಿ ಹೋಗಿ ಆ ಇಬ್ರು ಮಕ್ಕಳು ಬೀದಿ ಬೀದಿ ಅಡ್ಡಾಡಿ ಭಿಕ್ಷೆ ಬೇಡಂಗ ಮಾಡ್ಬೇಕ. ಅದು ಅದು ಬ್ಯಾಡಂದ್ರ ಮನಿಗೆ ಹೋಗಿ ಕಾಚ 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 ಸಣ್ಣನ ಕಡಿಬೇಕು. ಹಿಂಗ ಪ್ಲ್ಯಾನ್ ಬಂದೈತ್ ನೋಡ್ರಿ ನನಗೆ. ಇದಕ್ಕೆ ಹೆಂಗತ್ರಿ ನೀವು? ಹಾ, ಹ್ಞೂ ಅಂದ್ರೆ ಹ್ಞೂ ಅನ್ರಿ, ಇಲ್ಲ ಅಂದ್ರೆ ಇಲ್ಲ ಅನ್ರಿ. ಮತ್ತ ನನ್ನ ತಲ್ಯಾಗ ಎಟ್ಟು ಹೊಳದೈತೆ ಅಟ್ಟು ಹೇಳಿನು. ಇದಕ್ಕೆ ಮ್ಯಾಲಿಂದ ನಿಮಗ ಅದನ್ಯಾರ ಆದ್ರೂ ಇದು ಒಂದು ಥರ ಆಯ್ತು ನೋಡ್ರಿ ನಿಶೆ. ಅವನವನು ಎಷ್ಟೋ ಕುಡ್ದನ ಕರ್ರಿ, ಇದ್ರಾಟ ಕಿಕ್ಕ ತಗೊಂಡಿಲ್ಲ. ಅವನು ಇದ್ರ ಗಮ್ಮತ್ತ ಬೇರೆ ಐತ್ ನೋಡ್ರಿ. ಅವನು ಆತ ಆತ ಅದು ಏನೇ ಇಲ್ರಿ, ನಾವು ಸ್ವಲ್ಪ ಮಲ್ಕೋತನ, ನಿಮ್ಮ ಕೆಲಸ ಎಲ್ಲ ಮುಗಿತಂದ್ರ ನನ್ನ ಎಬ್ಬಸ್ರಿ.
ಸಾವ್ಕಾರ, ಹೇಗಿದೆ ಈ ಸರಾವಿಯ ಗಮ್ಮತ್ತು?
ಕರಿಯ ಬಲು ಬೊಂಬಾಟಾಗಿದೆ. ಜೀವನದಲ್ಲಿ ನನಗೇನೂ ಬೇಡ ಅನಿಸುತ್ತೆ, ಆದರೆ ಸರಿಯಾದ ಸಮಯಕ್ಕೆ ಹೆಣ್ಣು ಹೆಂಡ ಇವೆರಡಿದ್ರೆ ಸಾಕು. ಏನೈತಿ ಜೀವನದೊಳಗ? ನಾವು ನೀವು ಹುಟ್ಟಿದ್ದ ಮಜಾ ಮಾಡಾಕ. ಶಿವರಾಜ್, ಮಜಾ ಮಾಡ್ರಿ, ನಾನಿನ್ನು ಬರುತ್ತೇನೆ. Good night.
Okay Premraj.
ಏ ಕರಿಯ, ಈ ರೀತಿ ಆಗ್ಲಿಕ್ಕೆ ಏನು ಕಾರಣ?
ನೋಡು ಶಿವರಾಜ್, ಆ ಪ್ರೇಮರಾಜ್ ಕುಡಿಯುವ ಗ್ಲಾಸಿನಲ್ಲಿ ನಿದ್ದೆ ಮಾತ್ರೆ ಹಾಕಿರುವೆ. ನೀನು ಕುಡಿಯುವ ಗ್ಲಾಸಿನಲ್ಲಿ ಏನೂ ಹಾಕಿಲ್ಲ. ಆ ನಿದ್ದೆ ಮಾತ್ರೆಯ ಪವಾಡ ಒಂದಾದರೆ ಇದು ಒಂದು, ಅದಕ್ಕೆ ಆ ಥರ ಆಗಿದೆ.
ಮೆಚ್ಚಿದ ಕರಿಯ ನಿನ್ನ ಕೆಲಸಕ್ಕೆ. ನಮ್ಮಿಬ್ಬರ ಸೇಡು ತೀರ್ಸ್ಕೊಳ್ಬೇಕಾದರೆ ಅವನ ಆಸ್ತಿಗೆ ಸಹಿ ಹಾಕ್ಸ್ಬೇಕಾದಲ್ಲ, ಅದು ಹೇಗೆ?
ಶಿವರಾಜ್, ನೀನೇಕೆ ಹೆದರುವೆ? ಅವನು ಕಲ್ತವನಲ್ಲ, ಹೆಬ್ಬಟ್ಟಿನ ಮನುಷ್ಯ.
ಅಂತೂ ಒಳ್ಳೇದಾತು ಈ ನಮ್ಮ ಕಾರ್ಯಕ್ಕೆ. ಮಲಗು ಮಲಗು ಹೆಂಡ ಕಾಮ ತುಂಬಿದ ಕೋತಿ ನನ್ನ ಮಗನೇ, ನಿನಗೆ ಎಂದ ಅರ್ಥವಾಗಬೇಕು ಈ ಶಿವರಾಜನ ಕಪಟ ನಾಟಕದ ಸನ್ನಿವೇಶ. ನಮ್ಮ ಮನೆತನಕ್ಕೆ ದ್ರೋಹಿಸಿದ್ರೆ ನಿನಗೆ ಇದೇ ಸರಿಯಾದ ಶಿಕ್ಷೆ. ಪ್ರೇಮರಾಜ್, ನೀನು ನಿನ್ನ ಮಗ ಬೀದಿಯ ಬಿಕಾರಿ. ನಮ್ಮ ಹೆಣ್ಣು ಕೆಲಸವಾಗಬೇಕಾದರೆ ಆ ಪ್ರೇಮರಾಜ್ ಹೇಳಿದ ಮಾತು ಕೇಳಿಕೊಂಡೇ ಹೋದರಾಯ್ತು.
ಹೌದು ಶಿವರಾಜ್, ನಮ್ಮ ಕೆಲಸ ಆಗಬೇಕಾದ್ರೆ ಆ ಪ್ರೇಮರಾಜ್ ಹೇಳಿದಂತೆ ಕೇಳಿಕೊಂಡು ಹೋದರಾಯ್ತು. ನಾವು ಒಳಗಡೆ ಹೋಗಿ ವಿಶ್ರಾಂತಿ ತೆಗೆದುಕೊಳ್ಳೋಣ ಬಾ.
ತಂದೆ ಕುಳಸಾಪ್ ಮುತ್ಯ, ನಮ್ಮಂತ ಬಡವರ ಮೇಲೆ ಕರುಣೆ ತೋರಿದ ತಂದೆ, ನಂಬಿದ ದೇವರು ಕೈ ಬಿಡಲ್ಲ ಎಂಬುವ ಮಾತು ಸತ್ಯವಾಯಿತು. ದೇವರ ದಯದಿಂದ ನನಗೆಂದು ಸಿ ಬಿ ಐ ಖಾತೆಯಲ್ಲಿ ನೌಕರಿ ದೊರೆಯಿತು. ಮೊದಲು ಮನೆಗೆ ಹೋಗಿ ನನ್ನ ಅಣ್ಣ ಅತ್ತಿಗೆರೆ ವಿಷಯ ತಿಳಿಸಿ ನಾಳೆಗೆ ಡ್ಯೂಟಿಗೆ ಹಾಜರಾಗಬೇಕು. ನನ್ನ ಅತ್ತಿಗೆ ನನ್ನ ನೌಕರಿಯ ಸಲುವಾಗಿ ಎಷ್ಟೊಂದು ದೇವರಲ್ಲಿ ಹರಕೆ ಹೊತ್ತಿರೋಳು. ಮೈದು ನನ್ನ ಮೇಲೆ ಎಷ್ಟೊಂದು ಪ್ರೀತಿ ಮಮತೆ ವಾತ್ಸಲ್ಯ ಅಂತ. ಇಂಥ ಅತ್ತಿಗೆ ಸಿಗಬೇಕಾದ್ರೆ ನೂರಾರು ಜನ್ಮದ ಪುಣ್ಯ ಮಾಡಿರಬೇಕು. ಮೊದಲು ಮನೆಗೆ ಹೋಗಿ ನನ್ನ ಅತ್ತಿಗೆ ಅಣ್ಣ ಅತ್ತಿಗೆರೆ ಈ ವಿಷಯ ತಿಳಿಸಿ ಬರಬೇಕು.
ಪ್ರೀತಿಯ ಪರಿವಳ ಹರಿಹೊತ್ತ ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೊತ್ತ ಗೆಳೆಯ. ಪ್ರೀತಿಯ ಪರಿವಳ ಹರಿಹೊತ್ತ ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೊತ್ತ ಗೆಳೆಯ. ಮರಿ ಅಂದರಂಗ ಮರಿ ಅಂದರಂಗ ಮರಿ ಅಂದರಂಗ ಮರಿಯಲಿ ಗೆಳೆಯ, ಮರಿಯಲೆಂಗ ಗೆಳೆಯ, ಮರಿಯಲೆಂಗ ಗೆಳೆಯ. ಬದುಕಂದರೆಂಗ ಬದುಕಲಿ ಗೆಳೆಯ, ಬದುಕಲೆಂಗ ಗೆಳೆಯ, ಬದುಕಲೆಂಗ ಗೆಳೆಯ. ಹಲೋ ಮಿಸ್ಟರ್ ಮೇಡಮ್ ಗಂಗಾ ಅವರೇ.
ಮಿಸ್ಟರ್ ಅಲ್ಲ, ಮಿಸ್ ಮಿಸ್ ಮಿಸ್
ಮಿಸ್ ಇನ್ನ ಆಗಿಲ್ಲ.
ಮತ್ತೆ ಮಿಸ್ಟರ್ ಆಗಿನೇನು ತಿಳ್ಕೊಂಡೆ ನಾನು?
ವಾ ವಾ ವಾ.
ನಾನೇನು ಗಂಡಸ ತಿಳ್ಕೊಂಡೆ? ನಾನು ಹೆಂಗಸ ಅದೀನಿ.
ಏನ ಗಂಗಾ, ನಿನ್ನ ನೆಲೆನೇ ಒಂದು ತಿಳಿವಲ್ ನಮಗ.
ಯಾಕ
ಆ ಬರ್ಮ್ಯಾಗನೂ ಮಾತು ಕೊಡ್ತಿ ಲಗ್ನ ಅಂತಂತೆ, ನನಗೂ ಮದುವೆ ಆಕಿನಂತೆ. ನಿಂದ ಏನ್ ನಮ್ದು ಹಕ್ಕಿಕತ್ತ ಗೊತ್ತಾಗುವಲ್ದು, ಏನ್ ಮನಸ್ಸಿನಾಗಿದ್ದು ಹೇಳಲ್ಲ ಬೆಚ್ಚಿ ಹೇಳ.
ಹೇಳ? ಅವ ಬರಲ್ ತಡಿ ಹೇಳ್ತೀನಿ. ಏ ಬಾರ ನೀನು ಹೇಳ್ದಿ ಇದ್ರ ಕರ್ರಿ ಮೋತ್ಯಾಗ ಶಾಸನ ಒಂದು ಹಾಕೊಂಬಂದ ಮುಗಿತಾನ ಸಾಂಗ್ ಹಂಗ ಮಾಡಕತ್ತೇನ್ ಡ್ಯಾನ್ಸ್. ಇಬ್ರೊಳಗೆ ಯಾರ ಮದುವೆ ಆಗ್ಬೇಕಂತ ಕೇಳಿದ್ರಲ್ಲ, ನಿಂದ ಎಟ್ಟೈತಿ ಆಸ್ತಿ ಏನೇನೈತಿ ಹೇಳಲ್ಲ.
ಹಾ, ಏನು ಆಸ್ತಿ ನಂದು ಭಾಳ ಐತೆ. ಇದೇನು ಬಬಲೇಶ್ವರ ಸುತ್ತಮುತ್ತ ಬಬಲೇಶ್ವರ ತಿಳಿ ಒಟ್ಟು ಹೊಲಗಳು ಬರ್ತಾವಲ್ಲ, ಅವು ಅವ್ರುವ.
ಹಾ, ನಾನು ನಿನ್ನೂ ಕೇಳಿನೋ ಕುರ್ಸಲ ನಿನ್ನೂ.
ನಂದು ಐತೆ.
ಹಾ,
ಏನ್ ನೋಡಿ ದ್ರಾಕ್ಷಿ ಪಟ ಬರ್ತದಲ್ಲ, ಅದು ಅವ್ರದ. ಆ ಬೆಡ್ಡಕ್ಕೂ ನಡುವೆ ಏನ್ ರಸ್ತೆ ಐತಲ್ಲ, ಅದು ನಂದು ನೋಡು.
ಮತ್ತೆಲ್ಲ ಅವರು. ಹಾ, ರಸ್ತ ನಿಂದ ನಿಂದ ಹೇಳ.
ಹಾ ಹಾ
ನಂದ ನಿತ್ತನಲ್ಲಣಿಲ್ಲಿ ಇದ ನಂದ.
ಹಾ, ನಿಂದ ಇವಂದ ಇವನ್ ದೊಡ್ಡ ಮೇಟಿ, ಇವಂದ್ ಎತ್ತರಕೈತಿ.
ಈಗ ಹೆಂಗ ಅವನ್
ನಿನ್ನ ಆಸ್ತಿ ಬಂಗಾರ ಬೆಳ್ಳಿ ಏನೈತಿ ಅದನ್ನ ಪುಚ್.
ಹೆಂಗ ಕೇಳಿದೆ?
ನಂದು ಏನಿಲ್ಲ ನೋಡುವ, ಈ ಕಂಠೇಶ್ವರ ಹಳ್ಳ ಹಿಡಿದು ಹೋದೆ ಅಂದ್ರ ಹಳ್ಳಿ ಎಲ್ಲಿ ತಕ ಹತ್ತತ್ಲೆ ಒಟ್ಟು ನಂದ. ಹಳ್ಳ ಮುಗಿತಕ ಅಟ್ಟ, ಮತ್ತ ಮುಂದಿಂದ ನಂದಲ್ಲ.
ಇವೆರಡು
ಹಳ್ಳದಾಗ ಏನೇನ್ ಇರ್ತೈತಿ ಒಟ್ಟು ನಂದ.
ಅದ್ರಾಗ ಏನಿರ್ತೈತಿ ವಾಲ್ಯಪ್ಪ, ನೀನ ನೋಡಿ ಬಾ.
ನೋಡ್ಲಾ ಹೋಗಿ ಏನೈತಿ.
ಈ ಎರಡು ಚಿಲ್ಲರ್ ಗಿರಾಕಿಗಳು ಅದಾವ, ಯಾವ ಅಳ್ಸಲ್ಲ.
ಈಗ ಹೆಂಗ್ ಮಾಡೋಣಂತೆ? ನಿನ್ನ ಮನಸ್ಸು ಯಾರ ಮೇಲೆ ಐತಿ ಹೇಳು.
ನನ್ನ ಮನಸ್ಸು ಯಾರ ಮೇಲೆ ಐತೆ ಅಂದ್ರ ಅದ್ರ ಒಂದು ಕಂಡೀಷನ್ ಐತೆ ಅದಕ್ಕೆ.
ಹಾ, ಏನ್ ಮಾಡೋದು?
ಈಗ ಒಂದು ಮಾಸ್ತರ ಎಬಿಸ್ ಒಂದು ಡ್ಯಾನ್ಸ್ ಒಗಿಬೇಕ, ಆ ಡ್ಯಾನ್ಸ್ ನೀವು ಇಬ್ರು ಮಾಡ್ಬೇಕ.
ಹಾ ಹಾ,
ಅದ್ರಾಗ ಯಾರು ಚಂದ ಮಾಡ್ತಾರ ನಾ ಅವ್ರನ್ನ ಮದುವೆ ಆಗಕ್ಕೆ.
ಮಾಡ್ಲಿಕ್ಕಂದ್ರ
ಒಂದು ಕುರ್ಚಿ ಹಿಡಿಲಿ, ಒಂದು ಕುರ್ಚಿ ಹಿಡ ತಂದ.
ನಾವೊಂದು ಪ್ಲಾನ್ ಮಾಡ್ಬೇಕಂತ ಮಾಡೀನಿ.
ಏನ
ನಿನ್ನ ಅರ್ಧಂಬರ್ಧ ಸೀಳಿ
ತೆಳಗಿಂದ ನನಗ ತೆಳಗಿಂದ ನನಗ ಮೊದಲ ಹೇಳ್ತನ.
ಉದ್ದ ಸೀಳ್ತೀವಿ, ಆಡ ಸೀಳ್ತೀಯ?
ಉತ್ತರ ಭಾರತ ತಾ ಕೇಳವ
ಆಟ ಆಟ ಸೇವನು ಆಟ
ನೋಡ್ರಿ, ಅಡ್ಡ ಸೀಳಬೇಕಂತ ತೆಳಗಿಂದ ಅವನಿಗೈತೆ ಮೇಲೆ ನಂದು ಮಗ ನೀರಾವರಿ ಇಟ್ಕೊಂಡು ಗುಡ್ಗಾಡ ಪ್ರದೇಶ ಕೊಡ್ಬೇಕಂತ ಮಾಡ್ಯ ನನಗೆ. ಗುಡ್ಗಾಡ ಪ್ರದೇಶ ನಾ ಏನ್ ಮಾಡ್ಲಪ್ಪ, ನೀರಾವರಿ ನೀ ಇಟ್ಕೊಂಡ್ರೆ ನೆಟ್ಟಿಗೆ ಸೀಳನು.
ನೋಡ
ಎಡಕ್ಕೆ ನಿನಗಿರ್ಲಿ, ಬಲಕ್ ನನಗಿರ್ಲಿ, ಅರ್ಧ ನೀರಾವರಿ ಅರ್ಧ ಗುಡ್ಗಾಡ.
ಏಯ್
ನೋಡಿ ಹೆಂಗತಿ ಹಂಗ.
ಈಗ ನಾ ಹೇಳಿ ಅಟ್ಟ ಮಾಡ್ರಿ ನೀವು.
ಹಾ ಹೇಳ.
ಅದ್ರೊಳಗೆ ಯಾರು ಗೆಲ್ತೀರ ನೋಡು ಅವ್ರನ್ನ ಮದುವೆ ಆಕ್ಕೀನಿ.
ಎದ್ರಾಗ?
ಈಗ ಡ್ಯಾನ್ಸ್ ಮಾಡ್ಬೇಕು ನೀವು ಇಬ್ರು.
ಹಾ
ಚಂದಂಗ ಯಾರು ಮಾಡ್ತಾರ ನಾ ಅವ್ರನ್ನ ಮದುವೆ ಆಕಿ.
ಆಯ್ತು ಮಾಸ್ತರ, ಹೋಗಿ ಒಂದು.
ಯಾವ?
ಮೂರಗೆ ನಿನಗ ಮುಗುಲ ತೋರ್ಸಳ
ಏನ್ ತೋರ್ಸಾಳಕಿ?
ಮುಂಗುಲಿ ಮೋತ್ಯಾಕಿ
ಹೌದ್ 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 ಹೌದು.
ಪ್ರಿಯ ಶಿರೋಳ ಹಂತಾಕಿ
ಹಾ ಹಾ,
ಹೊತ್ತ ಹಂಡು ಮಠ ಒಟ್ಟ ಮಲಗಿಸಿಲೋ ಮೀನಿನ ಕಣ್ಣಾಕಿ
ಏನ್ ಮಾಡ್ಯಾಳಕಿ ಮತ್ತೆ ಹೊಳ್ಳಿ? ಹಾ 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 ಹಾ,
ಹುಡುಗಿ ಗುಲಗಂಜಿ ಕಣ್ಣಾಕಿ.
ಬಾ ಗುಲ್ಗಂಜಿ ಕಣ್ಣಾಕಿ.
One two three four.
ಬರಬರಿಯಂತ ಅರಬಿಯ ಹಾಕಿ ಚುರು ಚುರು ಕಡ್ಡಿಯಂಗ ಸಿಡಿ ಸಿಡಿಯಾಕಿ. ಬರಬರಿಯಂತ ಅರಬಿಯ ಹಾಕಿ ಚುರು ಚುರು ಕಡ್ಡಿಯಂಗ ಸಿಡಿ ಸಿಡಿಯಾಕಿ. ಕಲರ್ ಕಲರ್ ಕಣ್ಣಾಕಿ ರೆಪ್ಪಿ ಮೇಲೆ ಬಣ್ಣ ಹಚ್ಚಾಕಿ. ಕಲರ್ ಕಲರ್ ಕಣ್ಣಾಕಿ ರೆಪ್ಪಿ ಮೇಲೆ ಬಣ್ಣ ಹಚ್ಚಾಕಿ. ನೋಡಾಕ ಬಡಕ ಒಟ್ಟ ಇಲ್ಲ ಸಿಡಕ, ಹತ್ತೈತಿ ಚೊಕ್ಕ ಹಸನೈತಿ ಬದಕ. ಕುಣಿಯಕ ಬಾಳ ಹುರುಪ ಅವ ಬಾಳ ಹೆಚ್ಚೈತಿ ದಿನ ದಿನಕ. ಕುಣಿಯಕ ಬಾಳ ಹುರುಪ ಅವ ಬಾಳ ಹೆಚ್ಚೈತಿ ದಿನ ದಿನಕ. ಊರಗೆ ನಿನಗ ಮೊಗಲ ದೋಷಲ ಮೊಗಲಿ ಮೋತ್ಯಾಗಿ ಶಿರೋಳ ಹಂಗಾಗಿ ಗುಲಗಂಜಿ ಕಣ್ಣಾಗಿ. ಬರಬರಿಯಂತ ಅರಬಿಯ ಹಾಕಿ ಚುರು ಚುರು ಕಡ್ಡಿಯಂಗ ಸಿಡಿ ಸಿಡಿಯಾಕಿ. ಬರಬರಿಯಂತ ಅರಬಿಯ ಹಾಕಿ ಚುರು ಚುರು ಕಡ್ಡಿಯಂಗ ಸಿಡಿ ಸಿಡಿಯಾಕಿ. ಕಲರ್ ಕಲರ್ ಕಣ್ಣಾಗಿ ಮೇಲೆ ಬಣ್ಣ ಹಚ್ಚಾಕಿ. ಕಲರ್ ಕಲರ್ ಕಣ್ಣಾಗಿ ಮೇಲೆ ಬಣ್ಣ ಹಚ್ಚಾಕಿ. ನೋಡಾಕ ಬಡಕ ಹೊಟ್ಟೆ ಇಲ್ಲ ಸಡಕ, ಹತ್ತೈತಿ ಚೊಕ್ಕ ಹಸನೈತಿ ಬದಕ. ಕುಣಿಯಕ ಬಾಳ ಹುರುಪ ಅವ ಬಾಳ ಹೆಚ್ಚೈತಿ ದಿನ ದಿನಕ. ಕುಣಿಯಕ ಬಾಳ ಹುರುಪ ಅವ ಬಾಳ ಹೆಚ್ಚೈತಿ ದಿನ ದಿನಕ. ಊರಗೆ ನಿನಗ ಊರಗೆ ನಿನಗ ಊರಗೆ ನಿನಗ ಮೊಗಲ ಪುರುಷನ ಮೊಗಲಿ ಮೋತ್ಯಾಗಿ ಶಿರೋಳ ಹಂಗಾಗಿ ಶಿರೋಳ ಹಂಗಾಗಿ ಶಿರೋಳ ಹಂಗಾಗಿ ಕಣ್ಣಾಗಿ.
ಎಲ್ಲಿಗೆ ಬಂತೀಗ?
ಪಟ್ನ ಹೇಳಿ, ಪಟ್ನ ತಡ್ಕೋ ನನಗೆ.
ಏನ್ ಹೇಳುದು?
ಪಟ್ನ ಹೇಳಿ ಡ್ಯಾನ್ಸ್ ಯಾರ್ದ ಮನಸ್ಸಿಗೆ ಬತ್ತ
ಏನು ಭಾಳ ಚಂದ ಇವ ಮಾಡಿ ಡಬ್ ಇದ್ದರತೆ ಮಾಡಕ್ತಾನ. ಏನ್ ಕತ್ತಿ ಕುಣ್ದಂಗ ಕುಣ್ಯಾಕತಿ.
ನುಗ್ಗಿಸ್ಕೊಟ್ಲೆ ಅಲ್ಲಿಗೆ ಹೋಗಿ ನೀ ಅಂತ ನೋಡ ಅಲ್ಲಿ ಯಾರ ಅಂದ್ರು ನೋಡಿ, ನೀನ ಭಾಳ ಚಂದ ಕುಣ್ದಿ ಅತ್.
ಈಗ
ಅಯ್ಯ ನಾವ್ ಅಲ್ಲಿ ಬಿಡು.
ಈಗ ನಮ್ಮ ಅಪ್ಪ ಬರ್ತಾನ. ನಮ್ಮ ಅಪ್ಪ ಕೇಳೋ ಪ್ರಶ್ನೆಗೆ ನೀವು ಉತ್ತರ ಕೊಟ್ರಿ ಯಾರು ಕೊಡ್ತಿರಲ್ಲ ಅವ್ರನ್ನ ಮದ್ವೆ ಹಾಕಿನಿ.
ಏ ಬರ್ಲಿಲ್ಲ.
ಯಪ್ಪ ಪಾಪಾ,
ನಿಮ್ಮ ಅಪ್ಪ ಹೋಗ್ಯಾನ,
ಡ್ಯಾಡಿ, ಅಪ್ಪಾಜಿ,
ಹೋದ ನಿಮ್ಮ ಅಪ್ಪ ಹೊತ್ತು ಹೊಡೆದು ನಡೆದ ಮನೆಗೆ ಅವ.
ಬಾ ಹೊರಗ ಬಾ.
ನೋಡ.
ಬಾ ಬಾ ಬಾ. ಮಾಮ ಬಂದ, ಮಾಮ ಬಂದ, ಮಾಮ ಬಂದ.
ಡ್ಯಾಡಿ, ಡ್ಯಾಡಿ, ಅಪ್ಪ ಬಾಯ್ ಮುಚ್ಚ ನೀನು, ಅವ್ನು ಬಾಯ್ ಹಾಕೋ.
ಏ ಮಾಮ, ಮಾಮ, ಏ ಮಾಮ, ಮಾವ ನಿನ್ನ ಮಗಳಂತೆ ಏನೈತಿ ಏನೈತಿ ಅಂತಾದೇನೈತಿ? ಮಾವ ನಿನ್ನ ಮಗಳಂತೆಲೇನೈತಿ ಏನೈತಿ ಅಂತದೇನೈತಿ? ಮಾವ ನಿನ್ನ ಮಗಳಂತೆಲೇನೈತಿ ಏನೈತಿ ಅಂತದೇನೈತಿ? ರಾತ್ರಿ ಕನಸಿನ್ಯಾಗ ಬಂದು ಕಾಡ್ತೈತಿ, ಅಕ್ಕಿ ಮುಕ್ಕಿ ಬರ್ದ ಮುತ್ತ ಬೇಡ್ತೈತಿ, ಮುತ್ತು ಕೊಡ್ಬೇಕಂದ್ರ ಓಡಿ ಹೊಕ್ಕೈತಿ, ಮಾಯ ಅಕ್ಕೈತಿ, ಆಸೆ ತೋರಿಸ್ತೈತಿ.
ಬದುಕೈತಿ ಬಂಗಾರ ಬದುಕೈತಿ, ಬದುಕೈತಿ ಬಂಗಾರ ಬದುಕೈತಿ.
ಆ ಆ ಬದುಕ ನನಗೀಗ ಬೇಕಾಗೈತಿ, ಬೇಕಾಗೈತೋ ಮಾಮ ಬೇಕಾಗೈತಿ.
ಆ ಬದುಕ ನಾವೀಗ ಕೊಡಂಗಿಲ್ಲ, ಕೊಡಂಗಿಲ್ಲ.
ಕೊಡುದಿಲ್ಲ ನಿನಗ ಕೊಡುದಿಲ್ಲ.